Welcome back to my YouTube channel Acchu Lakku Gowda. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ವಿಡಿಯೋ ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು. ಇವತ್ತು ಕಾರ್ತಿಕ ಹಬ್ಬದಿಂದ ದೀಪ ಪೂಜೆ ಮಾಡಬೇಕಿತ್ತು, ಹಾಗಾಗಿ ಪಾಯಸ ಮಾಡ್ತಾ ಇದ್ದೆ, ಶಾವಿಗೆ ಪಾಯಸ. ಸಂಜೆ ದೀಪದ ಪೂಜೆ ಮಾಡಬೇಕಿತ್ತು. ಸೊ ಹಾಗಾಗಿ ದೀಪಕ್ಕೆಲ್ಲ ಪೂಜೆಗೆ ರೆಡಿ ಮಾಡಿಬಿಟ್ಟು ದೀಪ ಹಚ್ಚುತ್ತಾ, ನೈಟು ಅಜ್ಜಿ ಊರಿಗೆ ಹೋಗೋದಿತ್ತು. ಸೊ ಹಾಗಾಗಿ ಕಾರ್ ತೆಗಿತಾಯಿದ್ರು. ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಹೊರಟ್ವಿ. ಅಜ್ಜಿ ಮನೇಲಿ ಹಬ್ಬ ಇತ್ತು. ಸೊ ಮಾರ್ನಿಂಗ್ ಹೋಗೋಕ್ಕಾಗಿರಲಿಲ್ಲ, ಹೋಗಿರಲಿಲ್ಲ. ಹಾಗಾಗಿ ಇವಾಗ ಹೋಗ್ತಾಯಿದ್ವಿ. ಸೊ ಮನೆ ಹತ್ರ ರೀಚ್ ಆದ್ವಿ ಇವಾಗ. ಜಸ್ಟ್ ಒಳಗಡೆ ಬಂದು ಕೂತಿದ್ವಿ. ಮಾರ್ನಿಂಗು ಶ್ರೀ ರಂಗನಾಥ ಸ್ವಾಮಿ ದೇವ್ರದ್ದು ತೇರೆಲ್ಲ ಆಗಿತ್ತು. ಸೊ ಹೋಗೋಕ್ಕಾಗಿರಲಿಲ್ಲ ನಮಗೆ. ಹಾಗಾಗಿ ಎರಡು ಫೋಟೋ ಹಾಕಿದ್ದೀನಿ. ಮತ್ತು ಹೋದಾಗ ಕನಕದಾಸರ ಜಯಂತಿದು ಉತ್ಸವ ಬರ್ತಿತ್ತು. ಹಾಗಾಗಿ DJ ಎಲ್ಲ ಹಾಕಿದ್ರು, ಎಲ್ಲ ಡ್ಯಾನ್ಸ್ ಆಡ್ತಾಯಿದ್ರು. ಸೊ ಅದನ್ನೆಲ್ಲ ಸ್ವಲ್ಪ ನೋಡಿಬಿಟ್ಟು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಟ್ವಿ ಊರಿಗೆ. ಪನ್ವಿತ್ ಬಾಯ್ ಮಾಡ್ತಾ ಇದ್ದ ಅಜ್ಜಿಗೆಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.